ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ನೀವೆಲ್ಲರೂ ಕೇಳ್ತಾ ಇದ್ರಿ ಭದ್ರಾ ಡ್ಯಾಮ್ನ ನೀರನ್ನು ಯಾವಾಗ ಕಟ್ ಮಾಡ್ತಾರೆ, ಅಂದರೆ ಚಾನಲ್ ನೀರನ್ನ ಯಾವಾಗ ಕಟ್ ಮಾಡ್ತಾರೆ ಅಂತ. ಸೊ ಅದರ ರಿಲೇಟೆಡ್ ಒಂದು ನ್ಯೂಸ್ ಇದೆ, ನೋಡ್ಕೊಬರೋಣ. ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿಸುವ ದಿನಾಂಕ ವಿಸ್ತರಣೆ, ಎಡ ಬಲದಂಡೆ ನಾಲೆಗೆ ಹೆಚ್ಚುವರಿ ಎಷ್ಟು ದಿನ? ಸೊ ಇದಕ್ಕೆ ಉತ್ತರ, ಭದ್ರಾ ಜಲಾಶಯದ ಅಚ್ಚುಕಟ್ಟದಾರ ವ್ಯಾಪ್ತಿಯ ಭತ್ತ ಬೆಳೆ ಕಟಾವಿಗೆ ಇನ್ನೂ ಬರಲು ಇನ್ನೂ ಹೆಚ್ಚಿನ ಕಾಲಾವಕಾಶ ಬೇಕಾಗಿರೋದರಿಂದ ರೈತರ ಬೇಡಿಕೆಯಂತೆ ಭದ್ರಾ ಜಲಾಶಯದ ಎಡದಂಡೆ ನಾಲೆಗೆ ಮೇ 10ರವರೆಗೆ ಮತ್ತು ಬಲದಂಡೆ ನಾಲೆಗೆ ಮೇ 18ರವರೆಗೆ ನೀರು ಹರಿಸುವುದನ್ನು ಮುಂದುವರೆಸಲು ತೀರ್ಮಾನಿಸಲಾಗಿದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಕಾಲುವೆ ಪಾತ್ರಗಳಲ್ಲಿ ಸಾರ್ವಜನಿಕರು ಮತ್ತು ರೈತರು ತಿರುಗಾಡುವುದು, ದನಕರುಗಳನ್ನು ತೊಳೆಯುವುದು ಮತ್ತು ದೈನಂದಿನ ಚಟುವಟಿಕೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಭದ್ರಾ ಅಚ್ಚುಕಟ್ಟಿನಲ್ಲಿ ಬರುವ ರೈತರು ಇಲಾಖೆಯೊಂದಿಗೆ ಪ್ರಸಕ್ತ ಸಾಲಿನಲ್ಲಿ ಬೇಸಿಗೆ ಬೆಳೆಗಳಿಗೆ ನಿಗದಿತ ವಿತರಣಾ ನಾಲೆಗಳಲ್ಲಿ ಕಾರ್ಯಪಾಲಕ ಇಂಜಿನಿಯರ್ಗಳು ನಿರ್ಧರಿಸುವ ಆಂತರಿಕ ಸರದಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕೆಂದು ಅಧೀಕ್ಷಕ ಇಂಜಿನಿಯರ್ ತಿಳಿಸಿದ್ದಾರೆ. ಸೊ ಹಾಗಾದರೆ ನೀವು ನೋಡ್ಬೋದು, ಬಲದಂಡೆಗೆ ಮೇ 18ರವರೆಗೆ ನೀರಿರುತ್ತೆ, ಎಡದಂಡೆಗೆ ಮೇ 10ರ ತನಕ ನೀರಿರುತ್ತೆ. ಇದು ಈಗ ಬಂದಿರುವಂಥ ಒಂದು ನ್ಯೂಸು. ಇದೇ ರೀತಿಯ ಭದ್ರಾ ಡ್ಯಾಮ್ನ ರಿಲೇಟೆಡ್ ನ್ಯೂಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.